BR ಅಂಬೇಡ್ಕರರನ್ನು ಗೆಲ್ಲಿಸಿದ್ದು ಅದೇ ಭಯೋತ್ಪಾದಕರು, ಇದು ನೆನಪಿದೆಯೇ? ಭಾರತದ ಯಾವುದೇ ಭೂಭಾಗವನ್ನು ಪಾಕಿಸ್ತಾನಕ್ಕೆ ಹೋಲಿಸಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಇದು BJP ನಾಯಕರಿಗೆ ಅನ್ವಯ ಅಲ್ಲ. ಈ ಮಾತುಗಳು ಈಗ ಯಾಕೆ ಅಂದರೆ, ಮಹಾರಾಷ್ಟ್ರದ ಸಚಿವ ನಿತೀಶ್ ರಾಣೆ ಕೇರಳವನ್ನು ಮಿನಿ ಪಾಕಿಸ್ತಾನಕ್ಕೆ ಹೋಲಿಸಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿಯ ಮತದಾರರನ್ನು ಭಯೋತ್ಪಾದಕರು ಎಂದು ಕೂಡ ಜರೆದಿದ್ದಾರೆ. ಅವರ ಪ್ರಕಾರ ಕೇರಳ ಮಿನಿ ಪಾಕಿಸ್ತಾನ. ಅದಕ್ಕಾಗಿಯೇ rahul gandhi ಮತ್ತು ಅವರ ಸಹೋದರಿ ಅಲ್ಲಿಂದ ಗೆಲುವು ಸಾಧಿಸುತ್ತಾ ಬರ್ತಾ ಇದ್ದಾರೆ. ಎಲ್ಲ ಭಯೋತ್ಪಾದಕರು ಅವರಿಗೆ ಮತ ಹಾಕುತ್ತಾರೆ. ಇವರೆಲ್ಲ ಭಯೋತ್ಪಾದಕರ ನೆರವಿನಿಂದಲೇ ಸಂಸದರಾಗುತ್ತಾರೆ ಎಂಬುದು ನಿತೀಶ್ ರಾಣೆಯವರ ಮಾತು. ಭಾರತದ ಯಾವುದೇ ಭೂಭಾಗವನ್ನು ಪಾಕಿಸ್ತಾನಕ್ಕೆ ಹೋಲಿಸಬಾರದು ಎಂದು 3 ತಿಂಗಳ ಹಿಂದೆಯಷ್ಟೇ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಇದು BJP ಮತ್ತು ಸಂಘ ಪರಿವಾರದ ನಾಯಕರಿಗೆ ಅನ್ವಯ ಅಲ್ಲ ಅಂತ ಅನಿಸ್ತಾ ಇದೆ. Karnataka ಹೈಕೋರ್ಟಿನ ನ್ಯಾಯಮೂರ್ತಿ ವೇದವ್ಯಾಸಾಚಾರ್ಯ ಶ್ರೀಶಾನಂದರವರು ಬೆಂಗಳೂರಿನ ಗೋರಿಪಾಳ್ಯವನ್ನು ಪಾಕಿಸ್ತಾನಕ್ಕೆ ಹೋಲಿಸಿದ್ದು ವಿವಾದ ಆಗಿತ್ತು. ಆಗ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ದ ಸುಪ್ರೀಂ ಕೋರ್ಟ್ ಭಾರತದ ಯಾವುದೇ ಭಾಗವನ್ನು ಪಾಕಿಸ್ತಾನಕ್ಕೆ ಹೋಲಿಸುವಂತಿಲ್ಲ ಎಂಬ ಖಡಕ್ ಎಚ್ಚರಿಕೆ ನೀಡಿತ್ತು. ಹೀಗೆ ಹೇಳುವುದು ದೇಶದ ಸಮಗ್ರತೆಗೆ ಕೆಡುಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿತ್ತು. ಅದರ ಹೊರತಾಗಿಯೂ BJP ಮತ್ತು ಸಂಘ ಪರಿವಾರದ ಮಂದಿ ಪಾಕಿಸ್ತಾನದ ಅಲಾಪವನ್ನು ಇನ್ನೂ ನಿಲ್ಲಿಸಿದಂತೆ ಕಾಣುತ್ತಿಲ್ಲ. ದಿನೇಶ್ ಗುಂಡೂರಾವ್ರವರ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಎಂದು ಬಸವರಾಜ ಪಾಟೀಲ್ ಯತ್ನಾಳ್ ಹೇಳಿದ್ದು, ಆ ಬಳಿಕ ನ್ಯಾಯಾಲಯದಲ್ಲಿ ಉಗಿಸಿಕೊಂಡಿದ್ದು ನಾವು ಕಂಡಿದ್ದೇವೆ. ಮಂಗಳೂರಿನ ಶಾಸಕ ಭರತ್ ಶೆಟ್ಟಿ ತನ್ನದೇ ಕ್ಷೇತ್ರದ ಒಂದು ಭಾಗವನ್ನು ಪಾಕಿಸ್ತಾನ ಎಂದು ಕರೆದು ತನ್ನನ್ನು ತಾನೇ ಹೀಯಾಳಿಸಿಕೊಂಡಿದ್ದನ್ನು ನಾವು ಕೂಡ ನೋಡಿದ್ದೇವೆ, ಕೇಳಿದ್ದೇವೆ. ಈಗ ಬಾಯಿ ಮುಚ್ಚಿಕೊಂಡಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ 4 ವರ್ಷಗಳ ಹಿಂದೆ ಉಳ್ಳಾಳವನ್ನು ಪಾಕಿಸ್ತಾನಕ್ಕೆ ಹೋಲಿಸಿದ್ದರು. ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕಳಿಸಿ, ಅಲ್ಪಸಂಖ್ಯಾತರಿಗೆ ಪೂರಕವಾಗಿ ಮಾತನಾಡುವವರನ್ನು ಪಾಕಿಸ್ತಾನಕ್ಕೆ ಕಳಿಸಿ ಅಂತ ಹೇಳುವವರಿಗೇನೂ ಕೊರತೆ ಇಲ್ಲ. ಇದೆಲ್ಲವೂ ಸುಪ್ರೀಂ ಕೋರ್ಟಿನ ಆ ಆದೇಶ, ಅಂದರೆ ಭಾರತದ ಯಾವುದೇ ಭೂಭಾಗವನ್ನು ಪಾಕಿಸ್ತಾನಕ್ಕೆ ಹೋಲಿಸುವಂತಿಲ್ಲ ಎಂಬ ಆದೇಶ ಬರುವುದಕ್ಕಿಂತ ಮೊದಲು ಎಂದು ಸುಮ್ಮನಿರಬಹುದು. ಆದರೆ ನಿತೀಶ್ ರಾಣೆ ಮಾತನಾಡಿದ್ದು ಇದೆಯಲ್ಲ, ಅದು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿ ಮಾಡಿದ ಮಾತು, ಉಲ್ಲಂಘಿಸಿ ಹೇಳಿದ ಮಾತು. ಕೇರಳೀಯರಿಗೆ ಸ್ವಾಭಿಮಾನ ಅಂತ ಇದ್ದರೆ ಇದನ್ನು ಅವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸುವ ಸಾಧ್ಯತೆಯೂ ಇದೆ. ಆದರೆ ಈ ನಿತೀಶ್ ರಾಣೆ ಮತದಾರರನ್ನು ಭಯೋತ್ಪಾದಕರು ಎಂದಿದ್ದಾರಲ್ಲ, ಅದಕ್ಕೇನು ಮಾಡುವುದು? ಕೇರಳದಲ್ಲಿ, ಅದಕ್ಕಿಂತ ಮುಖ್ಯವಾಗಿ ವಯನಾಡಿನಲ್ಲಿ ಮುಸ್ಲಿಂ ಮತದಾರರ ಬಾಹುಳ್ಯವಿದೆ. ಮುಸ್ಲಿಂ ಬಾಹುಳ್ಯವನ್ನೇ ಭಯೋತ್ಪಾದನೆ ಎನ್ನುವುದಾದರೆ ನಾನು ನಿತೀಶ್ ರಾಣೆಯಂತಹ BJPಯ ನಾಯಕರಿಗೆ, ಈ ಸಂಘ ಪರಿವಾರದ ಮಂದಿಗೆ ನೆನಪಿಸಲು ಬಯಸ್ತಾ ಇರುವುದು ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಗೆಲ್ಲಿಸಿದ್ದು, ಆ ಮೂಲಕ ಅವರನ್ನು ಸಂವಿಧಾನ ರಚನಾ ಸಮಿತಿಯ ಭಾಗವಾಗಿಸಿದ್ದು ಇದೇ ಭಯೋತ್ಪಾದಕರು. ನಿತೀಶ್ ರಾಣೆಯಂತಹವರ ದ್ವೇಷದ ಮಾತುಗಳು ಇತಿಹಾಸದ ಸತ್ಯವನ್ನು ಜನರಿಗೆ ಮನವರಿಕೆ ಮಾಡಿಕೊಳ್ಳಲು ವೇದಿಕೆ ಒದಗಿಸ್ತಾ ಇದ್ದಾವೆ. ಅದಕ್ಕಾಗಿ ಅವರಿಗೆ ಧನ್ಯವಾದ ಹೇಳಲೇಬೇಕು.
ಪುಣೆಯಲ್ಲಿ ಮನುವಾದಿಗಳು ಅಂಬೇಡ್ಕರರನ್ನು ಸೋಲಿಸಿದಾಗ, ಅಂದರೆ ಅಂಬೇಡ್ಕರರನ್ನು ಕಾಂಗ್ರೆಸ್ಸಿಗರು ಸೋಲಿಸಿದ್ದಾರೆ ಅಂತ ಇವರು ಬೊಬ್ಬೆ ಹೊಡಿತಾರೆ. ಆದರೆ ಅಂಬೇಡ್ಕರರನ್ನು ಎದುರಿಸಿದ ಪಕ್ಷಗಳಲ್ಲಿ ಇವರು ಮನುವಾದಿಗಳು ಕೂಡ ಇದ್ದರು ಎನ್ನುವುದನ್ನು ಮರೆಮಾಚ್ತಾರೆ. ಅವರು ಗೆಲ್ಲಲಿಲ್ಲ ಎನ್ನುವುದು ಬೇರೆ ಮಾತು, ಆದರೆ ವಿರೋಧಗಳು ಅವರನ್ನು ಎದುರಿಸಿ ಅಭ್ಯರ್ಥಿಯಾಗಿಸಿದ್ದು ಅವರು ಕೂಡ ಇದ್ದರು. ಸೊ ಅಂತಹ ಅಂಬೇಡ್ಕರರನ್ನು ಸೋಲಿಸಿದಾಗ ಅವರನ್ನು ಬಾಂಗ್ಲಾದೇಶಕ್ಕೆ ಕರೆದೊಯ್ದು ಅಲ್ಲಿ ಗೆಲ್ಲಿಸಿ ಮತ್ತೆ ಲೋಕಸಭೆಗೆ ಕಳಿಸಿದ್ದು ಮುಸ್ಲಿಮರು. ಅಂದರೆ ನಿತೀಶ್ ರಾಣೆಯವರ ಪ್ರಕಾರ ಅದೇ ಭಯೋತ್ಪಾದಕರು. ಪುರೋಹಿತಶಾಹಿಗಳು ವಿದ್ಯಾವಂಚಿತರನ್ನಾಗಿಸಿದ ಬಹುಜನರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಸಾವಿತ್ರಿಬಾಯಿ ಫುಲೆ ಶಿಕ್ಷಣ ನೀಡಲು ಹೊರಟಾಗ ಅವರಿಗೆ ಸಾಥ್ ಕೊಟ್ಟಿದ್ದು ಫಾತಿಮಾ ಶೇಖ್ ಮತ್ತು ಅವರಿಗೆ ಶಾಲೆ ತೆರೆಯಲು ಜಾಗ ಕೊಟ್ಟಿದ್ದು ಫಾತಿಮಾ ಶೇಖ್ರವರ ಸಹೋದರ ಉಸ್ಮಾನ್ ಶೇಖ್. ಹೌದು, ಮುಸ್ಲಿಮರು ಓಟು ಕೊಟ್ಟ ಮಾತ್ರಕ್ಕೆ ಭಯೋತ್ಪಾದಕರು ಎನ್ನುವುದಾದರೆ ಶಿಕ್ಷಣ ಕ್ರಾಂತಿಗೆ ಸಹಕಾರ ನೀಡಿದ ಇವರು ಕೂಡ ಭಯೋತ್ಪಾದಕರೇ ಅಂತ ಅಂದ್ಕೊಳ್ಳಿ. ದೆಹಲಿಯಲ್ಲಿರುವ ಇಂಡಿಯಾ ಗೇಟಿಗೆ ಹೋಗಿದ್ದೀರಾ? ಅಲ್ಲಿ ಕೆತ್ತಲಾದ ಸ್ವತಂತ್ರ ಹೋರಾಟಗಾರರ ಹೆಸರುಗಳನ್ನು ನೋಡಿದ್ದೀರಾ? ಅಲ್ಲಿ ನಿಮ್ಮ ವಂಶದವರ ಹೆಸರು ಎಷ್ಟಿದೆ? ಶೂನ್ಯ ಅಲ್ವೇ? ಅಲ್ಲಿ ಹೋಗಿ ನೋಡಿ, ನೀವು ಹೇಳುವ ಎಷ್ಟು ಭಯೋತ್ಪಾದಕರ ಹೆಸರು ಅಲ್ಲಿ ಕೆತ್ತಲಾಗಿದೆ ಎಂಬುದು ಗೊತ್ತಾಗ್ತದೆ. ಮೊದಲ ಬಾರಿ ಪ್ರಧಾನಿಯಾದ ಹೊಸತರಲ್ಲಿ ನರೇಂದ್ರ ಮೋದಿಯವರು ಅಧಿಕೃತ ಕರೆಗೂ ಕಾಯದೆ ರಾತ್ರೋರಾತ್ರಿ ಹೋಗಿ ನವಾಬ್ ಶರೀಫರೊಂದಿಗೆ ಬಿರಿಯಾನಿ ತಿಂದು ಅವರ ತಾಯಿಗೆ ಸೀರೆಯ ಉಡುಗೊರೆ ಕೊಟ್ಟು ಬಂದರು. ಯಾವ ಪಾಕಿಸ್ತಾನವನ್ನು ನೀವು ಜರಿತಾ ಇದ್ದೀರೋ ಅದೇ ಪಾಕಿಸ್ತಾನಕ್ಕೆ ಆತ್ಮೀಯರಾದರು. ಅದೇ ಪಾಕಿಸ್ತಾನದ ಪಿತಾಮಹ ಜಿನ್ನಾನ ಸಮಾಧಿಗೆ ಅಡ್ಡ ಬಿದ್ದು ಅವರನ್ನು ಹಾಡಿ ಹೊಗಳಿದ LK ಅದ್ವಾನಿಯವರನ್ನು ನೀವು ಮರೆಯುತ್ತಾ ಇರೋದಾದರೂ ಯಾಕೆ? ರಾಣೆಯವರೇ, ಧನ್ಯವಾದ ನಿಮಗೆ ಇದೆಲ್ಲವನ್ನ ನೆನಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನಿತೀಶ್ ರಾಣೆಯವರು ಕೇರಳವನ್ನು ಮಿನಿ ಪಾಕಿಸ್ತಾನ ಅಂತ ಹೇಳಲಿಕ್ಕೆ ಮತ್ತು ಅಲ್ಲಿಯ ಮತದಾರರು ಭಯೋತ್ಪಾದಕರು ಅಂತ ಜರಿಯಲು ಬಳಸಿಕೊಂಡ ಈ ವೇದಿಕೆ ಯಾವುದು ಅಂದರೆ ಅಫ್ಜಲ್ ಖಾನ್ ಎದುರು ಛತ್ರಪತಿ ಶಿವಾಜಿ ಐತಿಹಾಸಿಕ ಗೆಲುವಿನ ಸಂಭ್ರಮದ ವರ್ಷಾಚರಣೆಯ ವೇದಿಕೆ. ಆದ್ದರಿಂದ ಇತಿಹಾಸವನ್ನು ಒಮ್ಮೆ ಅವಲೋಕಿಸೋಣ ಅಂತ ಅನಿಸ್ತಾ ಇದೆ. ಬನ್ನಿ. ಶಿವಾಜಿ ಮುಸ್ಲಿಂ ದ್ವೇಷಿಯಾಗಿರಲಿಲ್ಲ. ಆತ ವಿಜಾಪುರದ ಆದಿಲ್ ಶಾಹಿಗಳ ವಿರೋಧಿಯಾಗಿದ್ದ. ಆ ಕಾಲದಲ್ಲಿ ಪ್ರಭಾವಿಯಾಗಿದ್ದ ಮೊಘಲರೊಂದಿಗೆ ದ್ವೇಷ ಸಾಧನೆಯ ವರದಿಗಳು ಶಿವಾಜಿಯೊಂದಿಗೆ ಸಿಗ್ತಾ ಇಲ್ಲ. ಶಿವಾಜಿ ಮಹಾರಾಜ್ ಗೋಲ್ಕೊಂಡದ ನವಾಬರೊಂದಿಗೆ, ಒಟ್ಟೋಮನ್ ಸಾಮ್ರಾಜ್ಯದ ಮುಸ್ಲಿಂ ಆಡಳಿತಗಾರರೊಂದಿಗೆ ಸೌಹಾರ್ದ ಸಂಬಂಧವನ್ನು ಹೊಂದಿದ್ದರು. ಶಿವಾಜಿಯ 11 ವೈಯಕ್ತಿಕ ಅಂಗರಕ್ಷಕರು ಮುಸ್ಲಿಮರಾಗಿದ್ದರು. ಅವರ ಸೈನ್ಯದಲ್ಲಿ 30% ಸೈನಿಕರು ಮುಸ್ಲಿಮರಾಗಿದ್ದರು. ಅಂದರೆ 60,000 ಸೈನಿಕರು, ಇದಕ್ಕೆ ಲೆಕ್ಕ ಕೂಡ ಸಿಗ್ತದೆ, 60,000 ಸೈನಿಕರು ಮುಸ್ಲಿಮರಾಗಿದ್ದರು. ಶಿವಾಜಿ ಮಹಾರಾಜರ ನೌಕಾಪಡೆ ಸಂಪೂರ್ಣವಾಗಿ ಮುಸ್ಲಿಮರ ಹಿಡಿತದಲ್ಲಿತ್ತು. ಇದನ್ನು ನಿರ್ವಹಿಸುತ್ತಾ ಇದ್ದದ್ದು ದರ್ಯಾ ಸಾರಂಗ್, ದೌಲತ್ ಖಾನ್ ಮತ್ತು ಇಬ್ರಾಹಿಂ ಖಾನ್ ಎಂಬ ಗವರ್ನರ್ಗಳು.
ವಿಜಾಪುರದ ಆದಿಲ್ ಶಾಹಿ ಸೈನ್ಯವನ್ನು ತೊರೆದು ರುಸ್ತುಂ ಖಾನ್, ಹುಸೇನ್ ಖಾನ್, ಖಾಸಿಂ ಖಾನ್ ಹೀಗೆ ಹಲವರು ಮುಸ್ಲಿಮರು 700 ಪಠಾಣರೊಂದಿಗೆ ಶಿವಾಜಿ ಮಹಾರಾಜರ ಸೈನ್ಯವನ್ನು ಸೇರಿದ್ದರು. ಶಿವಾಜಿ ಮುಸ್ಲಿಂ ವಿರೋಧಿಯಾಗಿದ್ದರೆ ಇದು ಸಾಧ್ಯವಿತ್ತೇ? ಸಿದ್ದಿ ಹಿಲಾಲ್ ಶಿವಾಜಿ ಮಹಾರಾಜರ ಹತ್ತಿರದ ಸರ್ದಾರ್ಗಳಲ್ಲಿ ಒಬ್ಬರು. ಸಿದ್ದಿ ಇಬ್ರಾಹಿಂ ಶಿವಾಜಿ ಮಹಾರಾಜರ ಪ್ರಮುಖ ಅಂಗರಕ್ಷಕ. ಯಾವ ಅಫ್ಜಲ್ ಖಾನನನ್ನು ಶಿವಾಜಿ ಮಹಾರಾಜರು ಸೋಲಿಸಿದರು ಎಂದು ಬಹಳ ಹೆಮ್ಮೆಯಿಂದ ನೀವು ಹೇಳಿಕೊಳ್ತಾ ಇದ್ದೀರೋ ಆ ಅಫ್ಜಲ್ ಖಾನ್ ಒಂದೇ ಏಟಿಗೆ ಉರುಳಿ ಬಿದ್ದವನೇನಲ್ಲ. ಅಫ್ಜಲ್ ಖಾನ್ ಅಜಾನುಬಾಹು, ಶಿವಾಜಿ ಅವರ ಎದುರು ಕುಬ್ಜ. ವಾಘನಖದಿಂದ ಅಫ್ಜಲ್ ಖಾನನ್ನು ಇರಿದ ಬಳಿಕ ಅಲ್ಲಿ ಸಂಘರ್ಷ ಏರ್ಪಟ್ಟಿತ್ತು. ಆಗ ಶಿವಾಜಿ ಮಹಾರಾಜರ ಅಂಗರಕ್ಷಕ ಸಿದ್ದಿ ಇಬ್ರಾಹಿಂ ಶಿವಾಜಿ ಮಹಾರಾಜರನ್ನ ಜೀವದ ಹಂಗು ತೊರೆದು ರಕ್ಷಿಸಿದರು. ಎದುರುಗಡೆ ಮುಸ್ಲಿಂ ನಾಯಕನೊಬ್ಬನು ಸಾಯುತ್ತಿರುವಾಗ ರಾಜನಿಷ್ಠೆಯನ್ನು ಸಿದ್ದಿ ಇಬ್ರಾಹಿಂ ಪ್ರಕಟಿಸಿದ್ದು ಹೇಗೆ? ಏಕೆಂದರೆ ಶಿವಾಜಿ ಮುಸ್ಲಿಂ ವಿರೋಧಿಯಾಗಿರಲಿಲ್ಲ. ಮುಂದೆ ಇದೇ ಸಿದ್ದಿ ಇಬ್ರಾಹಿಂರನ್ನು ಪೌಂಡಾ ಕೋಟೆಯ ಮುಖ್ಯಸ್ಥರನ್ನಾಗಿ ನೇಮಿಸಲಾಯಿತು. ಶಿವಾಜಿ ಮಹಾರಾಜರನ್ನು ಆಗ್ರಾ ಕೋಟೆಯಲ್ಲಿ ಗೃಹಬಂಧನದಲ್ಲಿ ಇಟ್ಟಾಗ ಅವರು ಅಲ್ಲಿಂದ ಪಾರಾಗುವಂತೆ ಸಹಾಯ ಮಾಡಿದ್ದು ಮದರ್ ಮೆಹತರ್ ಎಂಬ ಮುಸ್ಲಿಂ ವ್ಯಕ್ತಿ. ಶಿವಾಜಿ ಮಹಾರಾಜರ ರೂಪ ತಳೆದು ಅವರ ಬಟ್ಟೆಯನ್ನೆಲ್ಲ ಧರಿಸಿ ಶತ್ರುಗಳ ಮಧ್ಯದಲ್ಲಿ ಕುಳಿತಿದ್ದವರು ಈ ಮದರ್ ಮೆಹತರ್. ಇಂತಹ ಶಿವಾಜಿ ಮಹಾರಾಜರವರು ತಮ್ಮ ಪಟ್ಟಾಭಿಷೇಕದ ಸಮಯದಲ್ಲಿ ರಾಯಗಢದ ಸುತ್ತಲೂ ದೇವಸ್ಥಾನ ಮತ್ತು ಕಟ್ಟಡಗಳನ್ನು ನಿರ್ಮಿಸ್ತಾ ಇದ್ದರು. ಆದರೆ ಅವರು ಮುಸ್ಲಿಮರಿಗೆ ಮಸೀದಿಯನ್ನು ನಿರ್ಮಿಸಿಕೊಟ್ಟಿದ್ದು ತನ್ನ ಅರಮನೆಯ ಮುಂಭಾಗದಲ್ಲಿಯೇ. ಅರಮನೆಯ ಎದುರಿನ ಮಸೀದಿಯ ಅವಶೇಷಗಳು ಇಂದೂ ಕೂಡ ಅಲ್ಲಿಯೇ ಇವೆ. ಶಿವಾಜಿ ಮಹಾರಾಜ್ ಮತ್ತು ಅಫ್ಜಲ್ ಖಾನನ ಹೋರಾಟವನ್ನು ಹಿಂದೂ ಮುಸ್ಲಿಂ ಬಣ್ಣದಲ್ಲಿ ಪ್ರಸ್ತುತಪಡಿಸಲಾಗ್ತಾ ಇದೆ. ಆದರೆ ಅಫ್ಜಲ್ ಖಾನನ ಮರಣದ ನಂತರ ಶಿವಾಜಿ ಮಹಾರಾಜರು ಸ್ವತಃ ಅವರ ದೇಹವನ್ನು ಇಸ್ಲಾಮಿಕ್ ಪದ್ಧತಿಯಂತೆ ಸಮಾಧಿ ಮಾಡಬೇಕು ಅಂತ ಆದೇಶಿಸಿದ್ದರು. ಹಾಗೆಯೇ ಆ ಬಳಿಕ ಅಫ್ಜಲ್ ಖಾನನ ಪುತ್ರರನ್ನು ಅವರು ಕ್ಷಮಿಸಿದ್ದರು. ಶಿವಾಜಿ ಮಹಾರಾಜರ ವಿರೋಧ ಆದಿಲ್ ಶಾಹಿ ದೊರೆಗಳ ದೌರ್ಜನ್ಯದ ವಿರುದ್ಧವಾಗಿತ್ತೇ ಹೊರತು ಮುಸ್ಲಿಮರ ವಿರುದ್ಧ ಅಲ್ಲ ಎನ್ನುವುದಕ್ಕೆ ಇದಕ್ಕಿಂತ ಉತ್ತಮ ಉದಾಹರಣೆ ಬೇರೆ ನಿಮಗೆ ಬೇಕಾಗಿಲ್ಲ ಅಂತ ಅನಿಸ್ತಾ ಇದೆ. ಇದನ್ನೆಲ್ಲವನ್ನೂ ತಿಳಿಸಲು ಅವಕಾಶ ಮಾಡಿಕೊಟ್ಟ ನಿತೀಶ್ ರಾಣವರಿಗೆ ಮತ್ತೊಮ್ಮೆ ಧನ್ಯವಾದ. ಹಾಗೆಯೇ ಕೇರಳವನ್ನು ಮಿನಿ ಪಾಕಿಸ್ತಾನ್ ಎಂದಿದ್ದಕ್ಕೆ ಸ್ವಾಭಿಮಾನಿ ಕೇರಳೀಯರು ದೂರು ದಾಖಲಿಸಿ ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯ ಕೇಳುವ ಅವಕಾಶ ಇದೆ ಎಂಬುದನ್ನು ಮತ್ತೊಮ್ಮೆ ನೆನಪಿಸೋಣ.